Hi, hello, welcome back to Cooks Kitchen Recipes. ಇವತ್ತು ಸ್ಪೆಷಲ್ ಆಗಿ ಒಂದು ಸ್ಟಾರ್ಟರ್ ಅಂತಲೇ ಹೇಳ್ಬೋದು ಅಥವಾ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ ನಾವು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಒಂದು ಬೌಲಲ್ಲಿ ಮಟನ್ನ ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ತಂದಿದ್ದೀನಿ. ಇವಾಗ ಇದಕ್ಕೆ ನಾನು 2 ಚಮಚ ಆಗುವಷ್ಟು ಮೆಣಸಿನ ಹುಡಿ, ಅನಂತರ ಇದಕ್ಕೆ ನಾನು 1 ಚಮಚ ಆಗುವಷ್ಟು ಇವಾಗ ಅರಶಿನ ಹುಡಿ, ಅನಂತರ ಇದಕ್ಕೆ ನಾವು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಇವಾಗ ಏನು ಗೊತ್ತಾ, ಚೆನ್ನಾಗಿ ಉಪ್ಪು ಹಾಕಿದ ನಂತರ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಡೆ ಹರಡುವಾಗೆ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ ಏನು ಗೊತ್ತಾ, ಮಿಕ್ಸ್ ಮಾಡುವ ಮುಂಚೆ ಮಟನಲ್ಲಿ ಯಾವುದೇ ನೀರಿನ ಅಂಶ ಇರಬಾರ್ದು, ಕಂಪ್ಲೀಟಾಗಿ ನೀರೆಲ್ಲ ಹೋಗಿ ಡ್ರೈ ಆಗಿರಬೇಕು. ಯಾಕಂದರೆ ಮಟನ್ ಕುಕ್ ಆಗುವಾಗ ಸಹ ನಮಗೆ ಅದರಲ್ಲಿ ನೀರು ಬಿಟ್ಟು ಸಿಗ್ತದಲ್ಲ. ಸೊ ಆದ ಕಾರಣ ನಮಗೆ ಮಟನ್ ಇವಾಗ ಕೊನೆಗೆ ನಾವು ಫ್ರೈ ಮಾಡೋದ್ರಿಂದ ಇದರಲ್ಲಿ ಯಾವುದೇ ನೀರಿನ ಅಂಶ ನಾವು ಏನನ್ನು ಹಾಕ್ಕೋಬಾರ್ದು. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಆಯ್ತಲ್ಲ. ನಂತರ ಇವಾಗ ಇದನ್ನು ನಾವು ಒಂದು ಕುಕ್ಕರ್ಗೆ ಹಾಕ್ಕೋಬೇಕು. ಕುಕ್ಕರ್ಗೆ ಹಾಕಿದ ನಂತರ ಇದಕ್ಕೆ ಯಾವುದೇ ನೀರನ್ನು ಸೇರಿಸ್ಕೋಬಾರ್ದು. ಯಾಕಂದರೆ ಮಟನ್ ಕುಕ್ ಆಗುವಾಗ ನಮಗೆ ನೀರು ಬಿಟ್ಟು ಬರ್ತದಲ್ಲ. ಸೊ ಆದ ಕಾರಣ ನಮಗೆ ಡ್ರೈ ಆಗಲಿಕ್ಕಿದೆ, ಯಾವುದೇ ನೀರನ್ನು ಸೇರಿಸದೆ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ನಾನು ಒಂದು 7ರಿಂದ 8 ವಿಸಿಲ್ಸ್ ಬರುವವರೆಗೆ ಇದನ್ನು ಕುಕ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಕುಕ್ ಆಗ್ತಾ ಇರಲಿ. ಇವಾಗ ಇದಕ್ಕೆ ಮಸಾಲವನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ಇಲ್ಲಿ ಬೆಳ್ಳುಳ್ಳಿ, ಆನಂತರ ಇಲ್ಲಿ ನಾನು ಶುಂಠಿಯನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಇದಕ್ಕೆ ಕರಿಬೇವಿನ ಸೊಪ್ಪು, ಆನಂತರ ಇದಕ್ಕೆ 2 ಬಾಡಿಗೆ ಮೆಣಸಿದೆಯಲ್ಲ ಅದನ್ನು ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಂತರ ಈ ಚಮಚದಲ್ಲಿ ಅರ್ಧ ಚಮಚ ಆಗುವಷ್ಟು ಕರಿಮೆಣಸಿನ ಹುಡಿ ಇದೆಯಲ್ಲ ಅದನ್ನು ಹಾಕಿ ಇದನ್ನು ನಾವು ಕ್ರಷ್ ಮಾಡಿ ತರಬೇಕು ಮಿಕ್ಸಿ ಜಾರಲ್ಲಿ. ನೀರನ್ನು ಹಾಕ್ಕೋಬಾರ್ದು. ನೀರನ್ನು ಹಾಕದೆ ಈ ರೀತಿ ತರಿತರಿಯಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೈಸಾಗಿ ಗ್ರೈಂಡ್ ಮಾಡ್ಕೋಬೇಡಿ, ಈ ಥರ ಗ್ರೈಂಡ್ ಮಾಡ್ಕೊಳ್ಳಿ. ಇದರಲ್ಲಿ ಪಕ್ಕಕ್ಕಿರಲಿ. ಅಷ್ಟರಲ್ಲಿ ನಮಗೆ ಮಟನ್ ಎಲ್ಲ ಕಂಪ್ಲೀಟಾಗಿ ಕುಕ್ ಆಗಿದೆ. ಸೊ ಇವಾಗ ನೋಡಿ, ಇದರಲ್ಲಿ ನೀರಿನ ಅಂಶ ನಿಮಗೆ ಕಾಣ್ಬೋದು. ನಾನು ಯಾವುದೇ ನೀರನ್ನು ಹಾಕಲಿಲ್ಲ. ಸೊ ಇದು ಇಲ್ಲಿ ನಿಮಗೆ ಕಾಣ್ತದಲ್ಲ ಎಷ್ಟು ನೀರಿನ ಅಂಶ ಇದೆಯಾ ಅಂತ. ಇದನ್ನು ಇವಾಗ ನಾನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಎಷ್ಟು ನೀರು ನಮಗೆ ಇದರಲ್ಲಿ ಕುಕ್ ಆಗುವಾಗ ನೀರು ಬಿಟ್ಟು ಬಂದಿದೆ ಅಂತ. ಈ ನೀರಿದೆಯಲ್ಲ, ಇದನ್ನು ನಾವು ಇವಾಗ ಕುಕ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ನಾವು ಡ್ರೈ ಮಾಡ್ಕೋಬೇಕು. ಆದ ಕಾರಣ ಲೋ ಫ್ಲೇಮಲ್ಲಿ ಇಟ್ಕೋಬೇಡಿ, ಹೈ ಸ್ಪೀಡಲ್ಲೇ ಇಟ್ಟು ಇದನ್ನು ಈ ಥರ ಡ್ರೈ ಮಾಡಿ ನಾವು ತೆಗಿಬೇಕು. ಸೊ ನೋಡಿದ್ರಲ್ಲ, ನೀರಿನ ಅಂಶ ಎಲ್ಲ ಹೋಗಿದೆಲ್ಲ. ಇವಾಗ ಗ್ಯಾಸ್ ಫ್ಲೇಮನ್ನು ನಾನು ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಆದ ನಂತರ ಇವಾಗ ನಾವು ಅವಾಗ ಗ್ರೈಂಡ್ ಮಾಡಿದಂತಹ ಮಸಾಲ ಇದೆಯಲ್ಲ ಅದನ್ನು ಇದಕ್ಕೆ ಹಾಕ್ಕೋಬೇಕು. ಈ ರೀತಿ ನೋಡಿ, ಚೆನ್ನಾಗಿ ಈ ಮಸಾಲವನ್ನು ಹಾಕ್ಕೊಳ್ಳಿ. ಇದಕ್ಕೆ ನಾನು ಬೇರೆ ಯಾವುದೇ ಮಸಾಲ ಏನನ್ನು ಹಾಕ್ತಾ ಇಲ್ಲ. ಇವಾಗ ಒಂದು ಮೈನ್ ಇಂಗ್ರೀಡಿಯೆಂಟ್ಸ್ ಇದೆ, ಅದನ್ನು ಸಹ ನಾನು ಇವಾಗ ಹಾಕ್ತೀನಿ. ಇವಾಗ ಇದೆಲ್ಲವನ್ನು ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಚೆನ್ನಾಗಿ ಇದನ್ನು ಈ ರೀತಿ ನೋಡಿ, ನಾನು ಇವಾಗ ಮಿಕ್ಸ್ ಮಾಡಿ ತೋರಿಸ್ತೀನಿ ನಿಮಗೆ. ಎಲ್ಲ ಕಡೆ ಅಂದರೆ ಈ ಮಟನ್ ಇದೆಯಲ್ಲ, ಎಲ್ಲ ಮಾಂಸದ ಕಡೆ ಹರಡುವಾಗೆ ಚೆನ್ನಾಗಿ ಇವಾಗ ಕ್ರಷ್ ಮಾಡಿ ಹಾಕಿದಂಥ ಮಸಾಲೆ ಇದೆಯಲ್ಲ, ಇದು ಚೆನ್ನಾಗಿ ಹರಡ್ಕೋಬೇಕು. ಅಷ್ಟರ ತನಕ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡುವಾಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೋಬೇಡಿ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು.
ಸೊ ನೋಡಿದ್ರಲ್ಲ, ಈ ರೀತಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆಲ್ಲ. ಇವಾಗ ಇದಕ್ಕೆ ನಾನು 1 ಚಮಚ ಆಗುವಷ್ಟು ಕಾರ್ನ್ಫ್ಲೋರ್ ಇದೆಯಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ನಿಮಗೆ 1 ಚಮಚ ಆಗುವಷ್ಟು ಮೈದಾ ಹುಡಿನ ಹಾಕ್ಕೋಬೋದು. ಆದರೆ ಕಾರ್ನ್ಫ್ಲೋರ್ ಇದ್ದರೆ ಕಾರ್ನ್ಫ್ಲೋರನ್ನೇ ಯೂಸ್ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರ್ ಹಾಕಿದ ನಂತರ ಚೆನ್ನಾಗಿ ಈ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಟನ್ಗೆ ಚೆನ್ನಾಗಿ ಕೋಟ್ ಆಗಬೇಕು ಕಾರ್ನ್ಫ್ಲೋರ್ ಅಂತ ಹೇಳಿ 1 ಸ್ಪೂನ್ಗಿಂತ ಜಾಸ್ತಿಯಾಗಿ ಕಾರ್ನ್ಫ್ಲೋರ್ನ ಹಾಕ್ಕೋಬೇಡಿ. ನೀವು ಮಟನ್ನ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಮಾತ್ರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಷ್ಟು ಕ್ವಾಂಟಿಟಿ ಮಟನ್ಗೆ ನಾವಿವಾಗ 1 ಚಮಚ ಆಗುವಷ್ಟು ಕಾರ್ನ್ಫ್ಲೋರ್ ಸಾಕಾಗ್ತದೆ. ಸೊ ಇವಾಗ ನೋಡಿದ್ರಲ್ಲ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಹರಡ್ಕೋಬೇಕು. ಎಲ್ಲ ಮಟನ್ಗೆ ಸಹ ಕಂಪ್ಲೀಟಾಗಿ ಹರಡಿದರೆ ನಮಗೆ ಪರ್ಫೆಕ್ಟಾಗಿ ಬರುವಂಥದ್ದು. ಇವಾಗ ಕಾರ್ನ್ಫ್ಲೋರ್ ಎಲ್ಲ ಮಿಕ್ಸ್ ಮಾಡಿ ಕಂಪ್ಲೀಟಾಗಿ ಆಗಿದೆಲ್ಲ, ಇವಾಗ ಇದನ್ನು ನಾವು ಫ್ರೈ ಮಾಡಲಿಕ್ಕಿದೆ. ಸೊ ನಾವು ಇವಾಗ ಫ್ರೈ ಮಾಡಲಿಕ್ಕೆ ಒಂದು ಬಾಣಲಿಯಲ್ಲಿ ಇವಾಗ ಎಣ್ಣೆನ ಬಿಸಿ ಮಾಡಿ ಇಟ್ಟಿದ್ದೀನಿ. ಸೊ ಎಣ್ಣೆ ಬಿಸಿಯಾದ ನಂತರ ಇವಾಗ ನಾವು ತೆಗೆದಂತಹ ಮಟನ್ ಇದೆಯಲ್ಲ ಅದನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕಿದ ನಂತರ ಏನು ಗೊತ್ತಾ, ಲೋ ಫ್ಲೇಮಲ್ಲಿ ಇಟ್ಕೋಬೇಡಿ. ಇವಾಗ ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡು ಒಂದು ನಿಮಿಷ ಇದನ್ನು ಕುಕ್ ಮಾಡಿದರೆ ಆಯಿತು. ಆದರೆ ಯಾವುದೇ ಕೈಯನ್ನು ಸ್ಪೂನನ್ನು ಹಾಕಿ ಟಚ್ ಮಾಡ್ಕೋಬೇಡಿ ಸ್ವಲ್ಪ ಹೊತ್ತು. ಯಾಕಂದರೆ ಮಸಾಲೆ ಎಲ್ಲ ನಮಗೆ ಎಣ್ಣೆಯಲ್ಲಿ ಹೋಗ್ತದೆ, ಕಂಪ್ಲೀಟಾಗಿ ಕೋಟಿಂಗ್ ಎಲ್ಲ ಇದೆಯಲ್ಲ ಪರ್ಫೆಕ್ಟಾಗಿ ಬರೋದಿಲ್ಲ. ಆದ ಕಾರಣ ಸ್ವಲ್ಪ ಹೊತ್ತು ನಾವು ಯಾವುದೇ ಸ್ಪೂನನ್ನು ಹಾಕೋಬಾರ್ದು. ಇವಾಗ ನೋಡಿ, ಸ್ವಲ್ಪ ಹೊತ್ತಿನ ನಂತರ ಒಂದು ನಿಮಿಷದ ನಂತರ ಇವಾಗ ಸ್ವಲ್ಪ ಇದನ್ನು ಈ ರೀತಿ ಮಗುಚಿ ಹಾಕಿ ಒಂದೇ ನಿಮಿಷ ಇದನ್ನು ನಾವು ಫ್ರೈ ಮಾಡಿದರೆ ಆಯಿತು. ಜಾಸ್ತಿ ಹೊತ್ತು ಫ್ರೈ ಮಾಡಿದರೆ ಏನಾಗ್ತದೆ ಗೊತ್ತಾ, ನಮಗೆ ಮಟನ್ ಇದೆಯಲ್ಲ ಜಾಸ್ತಿ ಗಟ್ಟಿಯಾಗಿ ಸಿಗ್ತದೆ, ಸಾಫ್ಟ್ನೆಸ್ ಸಿಗುವುದಿಲ್ಲ ನಮಗೆ. ಸೊ ಆದ ಕಾರಣ 1 ನಿಮಿಷಕ್ಕಿಂತ ಜಾಸ್ತಿಯಾಗಿ ಇದನ್ನು ಕುಕ್ ಮಾಡಲಿಕ್ಕೆ ಹೋಗಬೇಡಿ. ನಂತರ ಲೋ ಫ್ಲೇಮಲ್ಲಿಟ್ಟು ಸಹ ಕುಕ್ ಮಾಡ್ಕೋಬೇಡಿ, ಹೈ ಫ್ಲೇಮಲ್ಲೇ ಇಟ್ಟು ಈ ರೀತಿ ಕುಕ್ ಮಾಡ್ಕೋಬೇಕು. ಸೊ ನೋಡಿ, ಮಟನ್ ಚೆನ್ನಾಗಿ ಇವಾಗ ಕುಕ್ಕಾಗಿ ಸಿಕ್ಕಿದೆ, ತುಂಬಾ ಸಾಫ್ಟಾಗಿ ಸಹ ಇದೆ. ಇವಾಗ ನಾನು ಎಣ್ಣೆಯಿಂದ ಇವಾಗ ಇದನ್ನು ತೆಗಿತಾ ಇದ್ದೀನಿ. ತೆಗೆದು ಒಂದು ಪಾತ್ರೆಗೆ ಇವಾಗ ನಾನು ಹಾಕ್ಕೊಳ್ಳೋಣ. ಉಳಿದ ಮಟನ್ ಇತ್ತಲ್ಲ ಅದನ್ನು ಇವಾಗ ಹಾಕಿ ನಾನು ಮತ್ತೊಂದು ಟ್ರಿಪ್ಪಲ್ಲಿ ಇವಾಗ ಫ್ರೈ ಮಾಡ್ತಾ ಇದ್ದೀನಿ. ಸೊ ಫ್ರೈ ಮಾಡುವಾಗ ಸ್ಪೂನನ್ನು ಹಾಕ್ಕೋಬಾರ್ದು. ಸೊ ನೋಡಿ, ಸ್ವಲ್ಪ ಹೊತ್ತಲ್ಲಿ ಇದು ಕಲರಿಗೆ ಈ ಥರ ಚೇಂಜಸ್ ಆಗಿ ಬರ್ತದಲ್ಲ, ಸ್ವಲ್ಪ ಬೇಕಂದರೆ ಈ ಥರ ಮಗುಚಿ ಹಾಕಿ ನೋಡಿ, ಈ ಥರ ಮಗುಚಿ ಹಾಕಿದ ನಂತರ ಎರಡು ಬದಿ ಚೆನ್ನಾಗಿ ಕುಕ್ ಆಗ್ತದಲ್ಲ. ಸೊ ಜಾಸ್ತಿ ಹೊತ್ತು, ಮತ್ತೊಂದು ವಿಷಯ ಏನಂದರೆ ಜಾಸ್ತಿ ಹೊತ್ತು ಕುಕ್ ಮಾಡಿದ್ರೆ ಇದರ ಟೇಸ್ಟೇ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗ್ತದೆ. ಸೊ ಆದ ಕಾರಣ ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಹಾಕಿ ಇದನ್ನು ಕುಕ್ ಮಾಡ್ಕೋಬಾರ್ದು. ಯಾಕಂದರೆ ಆಲ್ರೆಡಿ ನಮಗೆ ಮಟನ್ ಕುಕ್ಕಾಗಿ ಸಿಕ್ಕಿದಲ್ಲ, ಹೊರಗಿನ ಮಸಾಲೆ ಕೋಟಿಂಗ್ ಇದೆಯಲ್ಲ ಅದು ಮಾತ್ರ ನಮಗೆ ಸ್ವಲ್ಪ ಫ್ರೈ ಆಗಲಿಕ್ಕಿರುವಂಥದ್ದು. ಸೊ ಕೊನೆಗೆ ನಾನು ಇವಾಗ ಮಟನ್ ಎಲ್ಲ ತೆಗೆದಾದ ನಂತರ ಅದೇ ಎಣ್ಣೆಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಈ ಮೆಣಸು ಇದೆಯಲ್ಲ ಇದನ್ನು ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ಈ ಮೆಣಸು ಇದೆಯಲ್ಲ ಅದು ಆಪ್ಷನಲ್, ಬೆಳ್ಳುಳ್ಳಿ ಅಂತೂ ಇದಕ್ಕೆ ಹಾಕಿ ತುಂಬಾ ಚೆನ್ನಾಗಿರ್ತದೆ ಈ ಎಣ್ಣೆಯಲ್ಲೇ ಕೊನೆಗೆ ಈ ಥರ ಫ್ರೈ ಮಾಡುವಾಗ. ಇವಾಗ ಬೇಕಾದರೆ ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಮಾಡಿ. ಕೊನೆಗೆ ಇವಾಗ ಇದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಯಾಕೆ ಹಾಕಲಿಲ್ಲ ಅಂದರೆ ಕರಿಬೇವಿನ ಸೊಪ್ಪು ಬೇಗನೆ ಈ ಬೆಳ್ಳುಳ್ಳಿ ಕುಕ್ ಆಗುವಾಗ ಕರಿಬೇವಿನ ಸೊಪ್ಪು ಕಪ್ಪಾಗಿ ಹೋಗ್ತದಲ್ಲ, ಅದಕ್ಕೆ ಕೊನೆಗೆ ನಾನು ಈ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಇದು ಎಣ್ಣೆಯಿಂದ ತೆಗೆದ ನಂತರ ಇವಾಗ ಇದಕ್ಕೆ ನಾವು muttonfry ಮಾಡಿ ಇಟ್ಕೊಂಡಿದ್ವಿ ಅಲ್ಲ, ಇದಕ್ಕೆ ಇದನ್ನು ಹಾಕ್ಕೋಬೇಕು. ಹಾಕಿ ಒಮ್ಮೆಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರ್ತದೆ. ಇದರ ಫ್ಲೇವರೆಲ್ಲ ಬಂದು ತುಂಬಾ ಚೆನ್ನಾಗಿರ್ತದೆ. ನಂತರ ಕೊನೆಗೆ ನಿಂಬೆ ಹಣ್ಣಿದೆಯಲ್ಲ, ಅದರ ರಸವನ್ನು ಹಿಂಡ್ಕೊಂಡು ಇದನ್ನು ಸರ್ವ್ ಮಾಡ್ಕೋಬೇಕು. ಸೈಡ್ ಡಿಶ್ ಆಗಿರ್ಬೋದು ಅಥವಾ ಸ್ಟಾರ್ಟರ್ ಆಗಿ ನಾವು ಇದನ್ನು ತಿಂದರೆ ತುಂಬಾ ಚೆನ್ನಾಗಿರ್ತದೆ. ಮಸ್ಟ್ ಟ್ರೈ ರೆಸಿಪಿ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ ನೋಡ್ಬೋದು. ನಾನು ಇದನ್ನು ಚಪಾತಿ ಜೊತೆ ಸರ್ವ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ ಆಯಿತು ಈ ರೆಸಿಪಿ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡ್ಬೋದು. ಹೇಗಿತ್ತಂತ ಹೇಳಿ ನಿಮ್ಮ ಅಭಿಪ್ರಾಯವನ್ನು ನೀವು ಮಾಡಿ ಆದ ನಂತರ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.